ಆಕಾಶವಾಣಿ. ಬಸವ ಕಲ್ಯಾಣದಲ್ಲಿ ನವೆಂಬರ್ 25 ಹಾಗೂ 26ರಂದು ನಡೆಯಲಿರುವ ಅನುಭವ ಮಂಟಪ ಉತ್ಸವದ ನಿಮಿತ್ತ ನಿತ್ಯ ನೂತನ ಸರಣಿ.
ಕಲ್ಯಾಣ ಕರೆದಿದೆ ಕಲ್ಯಾಣ.
ಕಲ್ಯಾಣ ಕರೆದಿದೆ ಕಲ್ಯಾಣ, ಗುರು ಬಸವಣ್ಣನ ಕಲ್ಯಾಣ, ಶರಣರಾಡಿದ ಕಲ್ಯಾಣ, ವಿಶ್ವಕ್ಕೆ ಬಯಸುತ್ತ ಕಲ್ಯಾಣ.
ಇವತ್ತಿನ ಕಾರ್ಯಕ್ರಮದಲ್ಲಿ ಧಾರವಾಡ ಮನಗುಂಡಿಯ ಶ್ರೀ ಗುರುಬಸವ ಮಹಾಮನೆಯ ನಿಸರ್ಗ ಚಿಕಿತ್ಸಾ ತಜ್ಞರು, ಪ್ರವಚನ ಪ್ರವೀಣರು ಪೂಜ್ಯ ಶ್ರೀ ಬಸವಾನಂದ ಮಹಾಸ್ವಾಮಿಗಳವರ ಅನುಭವ ಕೇಳುವಿರಿ. ರಕ್ತದಾನದಿಂದ ಜೀವನ ಸಾರ್ಥಕ.
ಓಂ ಶ್ರೀ ಗುರು ಬಸವಲಿಂಗಾಯ ನಮಃ. ದಾನದ ವಿಷಯದಲ್ಲಿ ಒಂದು ಮಾತಿದೆ, ಕೊಟ್ಟಿದ್ದು ತನಗೆ, ಬಚ್ಚಿಟ್ಟಿದ್ದು ಪರರಿಗೆ, ಕೊಟ್ಟಿದ್ದು ಕೆಟ್ಟಿತನ ಬೇಡ, ಶಿವನಲ್ಲಿ ಕಟ್ಟಿಹುದು ಬುತ್ತಿ ಸರ್ವಜ್ಞ. ಸರ್ವಜ್ಞನ ಬಹಳ ಪ್ರಸಿದ್ಧವಾದಂತಹ ವಚನ ಇದು. ರಕ್ತದಾನದಲ್ಲಿ ಈ ವಚನ ಅತ್ಯಂತ ಅಚ್ಚುಕಟ್ಟಾಗಿ ಅನ್ವಯ ಆಗತ್ತೆ ಅಂತ ನನ್ನ ಮನೋಭಾವನೆ. ಅಂದ್ರೆ ಕೊಟ್ಟಿದ್ದರ ಲಾಭ ತನಗೆ ಅಂತ ಸರ್ವಜ್ಞ ಹೇಳೋದು. ಈ ಜನ್ಮದಲ್ಲಿ ನಾವೇನ್ ಕೊಡ್ತೀವೋ ಅದು ಕಷ್ಟ ಕಾಲದಲ್ಲಿ ಯಾವಾಗ್ಲೂ ಕೂಡ ಅದು ನಮ್ಮನ್ನು ಬೆನ್ನತ್ತಿ ಬರ್ತಕ್ಕಂತಹದ್ದು. ರಕ್ತದಾನದ ವಿಷಯದಲ್ಲೂ ಅದೇ ಹೇಳೋದು ನಾನು. ರಕ್ತವನ್ನ ಪಡೆಯುವವರಿಗಿಂತಲೂ ರಕ್ತವನ್ನ ಕೊಡುವವರಿಗೆ ಹೆಚ್ಚಿನ ಲಾಭ ಇದೆ ಅಂತ ನನ್ನ ಅನಿಸಿಕೆ. ಯಾಕಂದ್ರೆ ಈಗಾಗಲೇ ನಾನು 98 ಬಾರಿ ರಕ್ತದಾನ ಮಾಡಿದ್ದೀನಿ. ಆದ್ರೆ ಏನ್ ಲಾಭ ಆಗತ್ತೆ ಹಾಗಾದ್ರೆ ರಕ್ತ ಕೊಡೋರಿಗೆ? ಮೊಟ್ಟ ಮೊದಲನೇದಾಗಿ ನಮ್ಮ ರಕ್ತ ಕಣಗಳು ಏನು ಸತ್ತು ವ್ಯರ್ಥವಾಗಿ ನಮ್ಮ ಶರೀರದಲ್ಲಿ ಕಸವಾಗಿ ಉಳಿತಿತ್ತು, ಅದನ್ನು ರಕ್ತ ಹೊರ ಹಾಕಬೇಕಾಗಿತ್ತು. ಲಕ್ಷಾಂತರ ಕಣಗಳು ಹುಟ್ಟುತ್ತಿರ್ತವೆ, ಲಕ್ಷಾಂತರ ಕಣಗಳು ಸಾಯ್ತಿರ್ತವೆ. ಇದು ಪ್ರತಿ ದಿವಸದ ಪ್ರಕ್ರಿಯೆ. ಸಾಯೋದಕ್ಕೆ ಬಿಡ್ಲಿಲ್ಲ ಅಂತ ಇಟ್ಕೊಳ್ಳಿ, ನಾವು ರಕ್ತವನ್ನ ಕೊಡ್ತಾ ಇದ್ರೆ ಆ ರಕ್ತ ಕಣಗಳು ಸಾಯುವ ಅಗತ್ಯ ಇಲ್ಲ. ಯಾಕೆಂದ್ರೆ ಹೊಸ ರಕ್ತ ಕಣಗಳು ಹುಟ್ಟಬೇಕಾಗತ್ತೆ. ರಕ್ತ ಕೊಟ್ಟಾಗ ಎಮರ್ಜೆನ್ಸಿ ಡಿಕ್ಲೇರ್ ಆಗುತ್ತೆ ಶರೀರದಲ್ಲಿ. ಸಾಮಾನ್ಯವಾಗಿ ನಮ್ಮಿಂದ ರಕ್ತ ತೆಗೆದುಕೊಳ್ಳುವಾಗ 400 ml ರಕ್ತ ತೆಗೆದುಕೊಳ್ತಾರೆ. ನೀವು ರಕ್ತ ಕೊಡೋದನ್ನ ಬಿಟ್ಟು ಬೇರೆ ಸಂದರ್ಭದಲ್ಲಿ ನಿಮಗೆ ಪೆಟ್ಟಾದ್ರೆ 400 ml ರಕ್ತ ಹೋಗ್ಬಿಟ್ರೆ ಎಲ್ಲರೂ ಇನ್ನೇನು ಜೀವ ಹೋಗುತ್ತೆ ಅನ್ನೋ ಅಷ್ಟ್ರ ಮಟ್ಟಿಗೆ ಹೆದರ್ಕೊಂಡ್ಬಿಡ್ತಾರೆ. ಅಂತ ರಕ್ತವನ್ನ ಹೆದರಿಕೆ ಇಲ್ದೇನೆ ದಾನದ ರೂಪದಲ್ಲಿ ನಾವು ಖುಷಿಯಿಂದ, ಯಾಕೆ ದಾನ ಮಾಡುವಾಗ ನಮಗೊಂದು ಮಾನಸಿಕವಾದ ಸಂತೋಷ ಏರ್ಪಡುತ್ತೆ ನಮ್ಮೊಳಗಡೆ. ಏನು ಅಂತಂದ್ರೆ ನನ್ನ ರಕ್ತ ಉಪಯೋಗ ಆಗ್ತಾ ಇದೆ. ಈಗ ಒಂದು ಬಾಟ್ಲಿ ರಕ್ತ ನಾವು ಕೊಟ್ರೆ 4 ಜನರಿಗೆ ಉಪಯೋಗ ಆಗುತ್ತೆ. ಪ್ಲಾಸ್ಮಾ ಅಂತ ಕೊಡ್ತಾರೆ, ಆಮೇಲಿಂದ ಕೆಂಪು ರಕ್ತ ಕಣಗಳು ಅಂತ ವಿಭಾಗ ಮಾಡ್ತಾರೆ, ವೈಟ್ ಬ್ಲಡ್ ಸೆಲ್ಸ್ ಅಂತ ವಿಭಾಗ ಮಾಡ್ತಾರೆ. ಹೀಗೆ ಅನೇಕ ಭಾಗಗಳನ್ನು ಮಾಡಿ ಒಟ್ಟು 4 ಜನರಿಗೆ ಅದು ಉಪಯೋಗ ಆಗುತ್ತೆ ಅನ್ನೋ ಮಾತನ್ನ ವೈದ್ಯರು ಹೇಳ್ತಕ್ಕಂಥದ್ದನ್ನ ಕೇಳಿಸ್ಕೊಂಡಿದ್ದೀನಿ. ಅವರು ಚೆನ್ನಾಗಿದ್ರ ಬಗ್ಗೆ ನಮಗೆ ತಿಳುವಳಿಕೆ ಕೊಡ್ತಾರೆ. ಅಂದ್ರೆ ರಕ್ತದಾನ ಮಾಡುವಾಗ ಮೊಟ್ಟ ಮೊದಲನೇ ಮಾನಸಿಕ ಸಂತೋಷವನ್ನು ಅನುಭವಿಸ್ತೀವಿ. ಎರಡನೇದು ಶಾರೀರಿಕವಾಗಿ ಹಗುರ ಆಗುತ್ತೆ, ಹೃದಯಕ್ಕೆ ತುಂಬಾ ಅನುಕೂಲ ಆಗುತ್ತೆ. ರಕ್ತದಾನ ಮಾಡುವವರಿಗೆ ಹೃದಯಾಘಾತದ ಪ್ರಸಂಗಗಳು ತುಂಬಾ ಕಡಿಮೆ ಅಂತ ಹೇಳ್ತಾರೆ. ಕೊಲೆಸ್ಟ್ರಾಲ್ನಲ್ಲೂ ಕೂಡ ಸ್ವಲ್ಪ ಕಡಿಮೆ ಆಗುತ್ತೆ ರಕ್ತ ಕೊಟ್ಟಾಗ ಅಂತ ಹೇಳ್ತಾರೆ. ಆದ್ರಿಂದ ರಕ್ತದಾನವನ್ನು ಮಾಡೋದಕ್ಕೆ ಯಾರು ಹೆದರ್ಕೊಳ್ಳೋದು ಬೇಡ, ಅದೊಂದು ಸಂತೋಷದ ಸಂಗತಿ. ರಕ್ತ ಕೊಟ್ಬಿಟ್ರೆ ಜೀವದಾನ ಮಾಡಿದಷ್ಟು ಅವ್ರಿಗೆ ಸಂತೋಷ ಆಗುತ್ತೆ. ಇಂತಹ ಉಭಯೇತರರಿಗೂ ಸಂತೋಷ ಕೊಡ್ತಕ್ಕಂತಹ ಈ ಒಂದು ಪ್ರಸಂಗವನ್ನ ನಮ್ಮ ಜೀವನದಲ್ಲಿ ಮೇಲಿಂದ ಮೇಲೆ ಉಂಟು ಮಾಡಿಕೊಳ್ಳೋಣ. ಶರಣು ಶರಣಾರ್ಥಿ.
ಇದುವರೆಗೆ ಧಾರವಾಡ ಮನಗುಂಡಿಯ ಶ್ರೀ ಗುರುಬಸವ ಮಹಾಮನೆಯ ನಿಸರ್ಗ ಚಿಕಿತ್ಸಾ ತಜ್ಞರು, ಪ್ರವಚನ ಪ್ರವೀಣರು ಪೂಜ್ಯ ಶ್ರೀ ಬಸವಾನಂದ ಮಹಾಸ್ವಾಮಿಗಳವರ ಅನುಭವ ಕೇಳಿದಿರಿ.
ಸಂಕಲನ ಮಧು ದೇಶ್ಮುಖ್, ನಿರ್ಮಾಣ ಸೋಮಶೇಖರ್ ಎಸ್ ರೂಳಿ.
ಉಳವಿಯಿಂದ ಬಸವ ಕಲ್ಯಾಣದವರೆಗಿನ ಪಾದಯಾತ್ರೆ ಪ್ರಗತಿಯಲ್ಲಿದೆ. ಶ್ರದ್ಧಾಳುಗಳು ಭಾಗವಹಿಸಲು ಸಂಪರ್ಕ 9449227799.
ಈ ಕಾರ್ಯಕ್ರಮದ ಪ್ರಾಯೋಜಕರು
ಶ್ರೀ ಚನ್ನಬಸವೇಶ್ವರ ಗುರುಕುಲ ವಸತಿ ವಿಜ್ಞಾನ ಪದವಿ ಪೂರ್ವ ಮಹಾವಿದ್ಯಾಲಯ, ಕರಡ್ಯಾಳ, ತಾಲೂಕು ಭಾಲ್ಕಿ, ಜಿಲ್ಲಾ ಬೀದರ್.
ವೈದ್ಯಕೀಯ ಶಿಕ್ಷಣ ಪಡೆಯ ಬಯಸುವ ವಿದ್ಯಾರ್ಥಿಗಳಿಗೆ ಅತ್ಯುತ್ತಮ ಕೋಚಿಂಗ್ ವ್ಯವಸ್ಥೆ. ಪ್ರತಿ ವರ್ಷ 200ಕ್ಕೂ ಹೆಚ್ಚು ವಿದ್ಯಾರ್ಥಿಗಳಿಗೆ ಎಂಬಿಬಿಎಸ್ ವ್ಯಾಸಂಗದ ಅವಕಾಶ ದೊರೆಯುತ್ತಿರುವ ಹೆಗ್ಗಳಿಕೆ. ಸಂಪರ್ಕ 8147740402.
ಬಸವ ಕಲ್ಯಾಣದಲ್ಲಿ ನವೆಂಬರ್ 25 ಹಾಗೂ 26ರಂದು ನಡೆಯಲಿರುವ
44ನೇ ಶರಣ ಕಮ್ಮಟ ಹಾಗೂ ಅನುಭವ ಮಂಟಪ ಉತ್ಸವಕ್ಕೆ ತಮಗೆ ಪೂಜ್ಯ ಡಾಕ್ಟರ್ ಬಸವಲಿಂಗ ಪಟ್ಟದ್ದೇವರಿಂದ ಆದರದ ಆಹ್ವಾನವಿದೆ. ಬನ್ನಿ, ಭಾಗವಹಿಸಿ, ಉತ್ಸವಕ್ಕೆ ಶೋಭೆ ತನ್ನಿ.
ಇದು Akashvani Kalaburagi ಕೇಂದ್ರದ ಕೊಡುಗೆ.
ವಿಶ್ವಕ್ಕೆ ಬಯಸುತ್ತ ಕಲ್ಯಾಣ, ಕಲ್ಯಾಣ ಕರೆದಿದೆ ಕಲ್ಯಾಣ.